Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು, ಬಡ್ನಿ, ಬಟ್ಟೂರು, ಅಮರಾಪುರ, ಆದರಹಳ್ಳಿ ಗ್ರಾಮಗಳಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಅವ್ಯಾಹತವಾಗಿ ಹಗಲು ರಾತ್ರಿ ಎನ್ನದೆ ರಾಜಾರೋಷವಾಗಿ ನಡೆಯುತ್ತಿದ್ದರೂ ಸಂಬಂಧಿಸಿದ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಸರ್ಕಾರಿ ಪಡಾಭೂಮಿಯಲ್ಲಿ ಅಕ್ರಮ ಮರಳು ಸಂಗ್ರಹ ಮಾಡಿ ರೈತರ ಜಮೀನುಗಳಿಗೆ ತೊಂದರೆಯನ್ನು ಉಂಟು ಮಾಡುತ್ತಿದ್ದಾರೆ. ಅನಧಿಕೃತವಾಗಿ ಸ್ಟಾಕ್ಯಾರ್ಡುಗಳನ್ನ ಮಾಡಿಕೊಂಡು ಮರಳು ಸಂಗ್ರಹ ಮಾಡುತ್ತಿದ್ದಾರೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಉಂಟಾಗುತ್ತಿದೆ. ಪಕ್ಕದ ಹಳ್ಳಗಳಲ್ಲಿ ಮರಳು ಕೊಳೆಯುತ್ತಿದ್ದರೂ ಸ್ಥಳೀಕರು ಹಾಗೂ ಅಧಿಕಾರಿಗಳು ಸುಮ್ಮನಿದ್ದಾರೆ. ಈ ವ್ಯವಸ್ಥೆಗೆ ಕಡಿವಾಣ ಹಾಕದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಕರವೇ ಸ್ವಾಭಿಮಾನಿ ಸೇನೆಯ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಜಿಲ್ಲಾಧ್ಯಕ್ಷ ಶರಣು ಗೋಡಿ ಖಡಕ್ ಎಚ್ಚರಿಕೆಯನ್ನು ನೀಡಿದರು. ವರದಿ: Somanna Yattinahalli, Puligere news T V channel, Gadag.
ಆತ್ಮೀಯ ಎಲ್ಲ ಅಧಿಕಾರಿಗಳೇ, ಬಹುಶಃ ಶಿರಹಟ್ಟಿ ತಾಲೂಕಿನ ಹುಲ್ಲೂರು ಗ್ರಾಮದಲ್ಲಿ ಅಕ್ರಮ ಮರಳು ಸಾಗಾಟಿಕೆ ಭಾರಿ ಅವ್ಯಾಹತವಾಗಿ ನಡೆದಿದೆ. ಸರ್ಕಾರದ ಕಣ್ಣಿಗೆ ಇವತ್ತು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಮಾಡಿ ಸುಮಾರು ಇಲ್ಲಿರ್ತಕ್ಕಂಥ ಮರಳು ಗಳ್ಳರು ಇವತ್ತಿಲ್ಲಿ ಅನಧಿಕೃತವಾಗಿ ಸ್ಟಾಕ್ ಯಾರ್ಡನ್ನು ಮಾಡಿಕೊಂಡು ಸರ್ಕಾರದ ಅಧಿಕಾರಿಗಳು ಸಹ, ವಿಶೇಷವಾಗಿ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಏನು ಟಾಸ್ಕ್ ಫೋರ್ಸ್ ಸಮಿತಿಯ ಅಧ್ಯಕ್ಷರು ಮತ್ತು ಆ ಟಾಸ್ಕ್ ಫೋರ್ಸ್ ಸಮಿತಿಯ ಸದಸ್ಯರು ಕಣ್ಣಿಗೆ ಮಣ್ಣೆರಚಿ, ಬಹುಶಃ ನನಗನ್ನಿಸ್ತದೆ ಆ ಟಾಸ್ಕ್ ಫೋರ್ಸ್ ಸಮಿತಿಯ ಇಲ್ಲಿದ್ದಂಥ ಎಲ್ಲ ಅಧಿಕಾರಿಗಳಿಗೂ ಸಹ ಇಲ್ಲಿ ಪ್ರಸಾದ ಹೋಗಿದೆ ಅಂತೇಳಿ. ಇಂಥ ಒಂದು ಈ ದೊಡ್ಡ ಮಟ್ಟದಲ್ಲಿ ಗಣಿಗಾರಿಕೆ ನಡೆದ್ರು, ಇದು ಮರಳು ಗಣಿಗಾರಿಕೆ ನಡೆದರೂ ಸಹ ಇಲ್ಲಿ ಜನ ನೋಡ್ತಾ ಇಲ್ಲ. ಇಲ್ಲೇ ಪಕ್ಕದಲ್ಲಿ ಮರಳನ್ನು ಎತ್ತಿ ಫಿಲ್ಟರಿಂಗ್ ಮಾಡೋ ಕಾರ್ಯವೂ ಸಹ ನಡೆದಿದೆ. ಅದನ್ನೆಲ್ಲ ನೋಡಿ ನೋಡಲಾರ್ದಂತಿರುವಂಥ ಅಧಿಕಾರಿಗಳು ಈ ಕೂಡಲೇ ಈ ವ್ಯವಸ್ಥೆ ವಿರುದ್ಧ ಸಮರ ಸಾರಬೇಕು. ಇಲ್ಲಕಂದ್ರೆ ನಾವೆಲ್ಲರೂ ಸಹ ಪ್ರಗತಿಪರ ಚಿಂತಕರು, ಕನ್ನಡ ಪರ ಹೋರಾಟಗಾರರು ಮುಂದೊಂದು ದಿನ ಈ ವ್ಯವಸ್ಥೆ ವಿರುದ್ಧ ಬೀದಿಗೆ ಹೋರಾಟ ಮಾಡಬೇಕಾಗಿದೆ. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಶೀಘ್ರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ. ಪಕ್ಕದಲ್ಲಿ ಇವತ್ತ ಕೃಷಿ ಜಮೀನು ಇರ್ಬೋದು, ಇವರೆಲ್ಲರೂ ಮರಳುಗಾರರ ಕಾಟಕ್ಕೆ ಮಳೆಗಾಲದಲ್ಲಿ ಉತ್ತಮವಾದಂಥ ಏನು ಫಸಲನ್ನು ಬೆಳೆಯುವಂಥ ರೈತರು ಇವರ ಕಾಟಕ್ಕೆ ಎದುರಿ ಬೆದರಿ ಬಹುಶಃ ತಾವು ಪಕ್ಕದಲ್ಲಿ ನೋಡ್ಬೋದು, ಇಲ್ಲೇ ಮುಸ್ಕಿನ ಜೋಳವನ್ನು ಹಾಕಿದ್ದಾರೆ. ಎಲ್ಲ ಕಡೆ ನೋಡಿದ್ರು ಸಹ ಇವತ್ತ ಇಲ್ಲಿ ರೈತರ ಜಮೀನುಗಳಿವೆ. ಅಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತ ಸರ್ಕಾರದ ಗೋಮಾಳದಲ್ಲಿ ಏನು ಸರ್ಕಾರದ ಗೋಮಾಳದಲ್ಲಿ ಸಹ ಮರಳನ್ನ ಇವತ್ತ ಇಲ್ಲಿ ಸ್ಟಾಕ್ ಮಾಡಿದ್ರು ಸಹ ಅಧಿಕಾರಿಗಳು ಇತ್ತ ಕಡೆ ಗಮನವನ್ನು ಹರಿಸ್ತಿಲ್ಲ. ಕೇವಲ ಕಾಟಾಚಾರಕ್ಕಾಗಿ ಈ ತಾಲೂಕಿನ ಟಾಸ್ಕ್ ಫೋರ್ಸ್ ಕಮಿಟಿ ಇವತ್ತ ಇಲ್ಲಿ ಕೆಲಸ ಮಾಡ್ತಾ ಇದೆ. ಇದರ ವಿರುದ್ಧ ತಾಲೂಕು ಅಧಿಕಾರಿಗಳಾಗ್ಲಿ, ಪೊಲೀಸ್ ಇಲಾಖೆ ಆಗಲಿ, ಇವತ್ತ ಅರಣ್ಯ ಇಲಾಖೆ ಆಗಲಿ, ಏನು ಟಾಸ್ಕ್ ಫೋರ್ಸ್ ಸಮಿತಿಯಲ್ಲಿ ಇದ್ದಂಥ ಎಲ್ಲ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೋಬೇಕು. ಇಲ್ಲದೆ ಹೋದ್ರೆ ಇದನ್ನು ದೊಡ್ಡ ಪ್ರಮಾಣದಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತೀನಿ.